ನಮ್ಮ ಊರ ಗೌರ್ಮೆಂಟ್ ಹಾಸ್ಪಿಟಲ್ ಇದ್ದು ಬಿ ವೇಸ್ಟ್ ಅದ. ಒಂದ್ ಸಿಸರ್ ಆಪರೇಷನ್ ಮಾಡಲ್ಲ, ಡೆಲಿವರಿ ಮಾಡಲ್ಲ ಸಿಸರ್ದು.
ಡೆಲಿವರಿ ಮಾಡಲ್ಲ ಇಲ್ಲಿ?
ಹಾ, ಹಾ.
ಇಲ್ಲ, ನಾವು ಜರ ಬಸ್ ಸ್ಟ್ಯಾಂಡ್ ಕ್ಲೀನ್ ಇಡಮ್ಮ ಅಂಬದ್ ನಮ್ದು.
ಕ್ಲೀನ್ ಇಕ್ತಾರೆ ಮತ್ತೆ ಈಗ ಬರ್ತಾರೆ, ಹುಡುಗರು ಬರ್ತಾರೆ, ಈಗ ಬಂದು ಹುಡುಕ್ತಾರೆ ತಾನೆ.
ಹೋಗ. ಏ, ಯಾರೋ ನೀ? ಅವ್ರ ಹೊಲ್ದಾಗ ಬಬ್ಲಿ ಗಿಡ ಅದ್ರಿ. ಬಬ್ಲಿ ಗಿಡದ ಕೆಳಗ್ ಕುಂತ ಹೇಳ್ತಾರ. ಸೊ ಸ್ವಾಗತ, ಸುಸ್ವಾಗತ ಅಕರೋಪ ಮಾಡಿರೋ ಬಟಾಲಿಯನ್ಸ್, ನಾನು ನಿಮ್ಮ Golden loki guys. ನಿನ್ನೆ ಸ್ವಲ್ಪ ನಮ್ಮ ಫ್ರೆಂಡ್ ರಾಹುಲ್ ಅವ್ರದ್ದು ದೊಡ್ಡಪ್ಪನ ಮಗಳದೇನೋ ಬಸವಣಿಕೆ ಐತ್ರಿ, ಅದ್ರ ಸಂಬಂಧ ಹೋಗಿದ್ದೇವು ಅಲ್ಲಿ. ನೈಟ್ ಎಲ್ಲ ಕುಣದು ಫುಲ್ಲು ಡ್ಯಾನ್ಸ್ ಅದ ಮಾಡಿದೆವು. ರೆಕಾರ್ಡ್ ಮಾಡ್ಲಿಕ್ಕಾಗಿಲ್ಲ, ಯಾಕಂದ್ರೆ ಫೋನ ಸ್ಟೋರೇಜ್ ಇದ್ದಿಲ್ಲ. ಅಲ್ಲಿ ಹೆಂಗೆ ನೋಡ್ಲತ್ತ ನೋಡ್ರಿ ಗಣಸರು, ಅವ್ ಕಪ್ಪು ಚುಕ್ಕಿ ಇದ್ದಂಗೆ ರೀ ಅವರೆಲ್ಲ. ಅಂದ್ರೆ ನಮ್ಮ ಊರಾಗ ಒಂದು ಹೊಲದಾಗ ತರ್ಬೂಜ ಆಗ್ಯಾವಂತೆ. ರಾಮ್ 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 ರಾಮ್. ಸೊ ಏನೋ ಗೊತ್ತಿಲ್ಲ, ರೈತರದ ಪರಿಸ್ಥಿತಿ ಈ ರೀತಿ ಇದೆ ನೋಡ್ರಿ. ಸರಿಯಾಗಿ ಕರೆಕ್ಟಾಗಿ ಬೆಲೆ ಬರ್ಲತ್ತಿರೇನೋ ಅಸಲು ತೊಗೊಂಡು ಹೋಗೋಲ್ಲತ್ತಾರ. ಸೊ ನಾವೆಲ್ಲರೂ ನಡೆದು ಚೀಲ ತೊಗೊಂಡು ನಡೆದೇವ್ರಿ. ಈಗ ಅವ್ರ ಬೆಲೆಗೆ ಹೊಂಟ್ರು ನೋಡ್ರಿ ಹಿಂದೆ ಬರೋರು. ಹೋಗಿ ಕಲ್ಲಂಗಡಿ ಅಂತಾರ್ರಿ ನಮ್ಮ ಕಡೆ, ತರ್ಬೂಜ್ ಅಂತಾರೆ, ಅವಕ್ಕೆ ಹೋಗಿ ತೊಗೊಂಡು ಬರಮ್. ರಾಕೇಶ್, ಗುಡ್ ಮಾರ್ನಿಂಗ್. ಕೈ ಮಾಡಿ ಎಲ್ಲರಿಗೆ. ಏನರ ಒಂದು ಇವತ್ತು ಒಂದು ಗಾದೆ ಮಾತು ಹೇಳೋರಿಗೆ. ಒಂದು ಗಾದೆ ಮಾತು ಹೇಳು, ಒಂದು ಗಾದೆ ಮಾತು. ನಿಂಗೆ ಬಂದಿದ್ದು ಹೇಳು, ನಾ ಹೇಳಿದ್ರೆ ನೀ ಹೇಳ್ತಿ. ನಗತ್ತನ ರೀ ಅವ ಹೆಚ್ಚಿ. ಬಾರ ಹೋಗಿ ಬರಂಬ, ಹೋಗಿ ಬರಂಬ, ಅಲ್ಲಿ ತರ್ಬೂಜ್ ತಾರ, ತರ್ಬೂಜ್ ತಾರಮ್ಮ ಹೋಗಿ. ಹೀಗಾಗ್ಯದ ನಾವು ಗೈಸ್ ಬಂದೇವ್ರಿ. ನಮ್ಮ ಊರಾಗಿಂದ ಒಬ್ರದ್ದು ಅದ ರೀ, ಬಲವಂತ ಅಂಬೋರ್ದು ಇದು ಒಂದು ಹೊಲ ಅದ. ಇಲ್ಲೆಲ್ಲ ಟರ್ಬೂಸ್ ಹಿಂಗಾಗ್ಯಾವಕ್ಕೆ. ಸೊ ಇದು ಯಾಕಾಗ್ಯದ ಅಂದ್ರೆ ರಾಕೇಶ್, ನಿಂಗೆ ಏನಾರ ಐಡಿಯಾ ಅದನ? ಗಾರ್ ಅಂದ್ರೆ ಮ್ಯಾಲಿಂದ ಐಸ್ ಟೈಪ್ ಬರ್ತದೆ ನೋಡ್ರಿ ಅದು, ಅದಕ್ಕಂತಾರೆ ನಮ್ಮ ಕಡೆ ಗಾರ್. ಸೊ ಆ ಗಾರ್ ಬಡ್ದು ಇದೆಲ್ಲ ಹೊಲದು ನಾಶ, ಸಾರಿ, ಬೆಳೆ ನಾಶ ಆಗೈತ್ರಿ. ಸೊ ರೈತರಿಗೆ ಇಷ್ಟೆಲ್ಲ ಪ್ರಾಬ್ಲಮ್ಸ್ ರೀ, ಇಷ್ಟೆಲ್ಲ ಹಾಕಿ ಇಷ್ಟೆಲ್ಲ ಮೆಹನತ್ ಮಾಡಿ ಒಂದು ಪ್ರಾಫಿಟ್ ಸಿಕ್ಕಿಲ್ಲ ಅಂತಂದ್ರೆ ಅವ್ರು ಏನು ಮಾಡೋಕ್ಕಾಗಲ್ಲ ರೀ. ಯಾಕಂದ್ರೆ ಯಾರ ಮುಂದೆ ಸರ್ಕಾರ ಅದ್ರದ್ದು ಬಿಸಿ ಆಗ್ಬಿಟ್ಟದ್ರಿ. ಬಟ್ ಇದು ಲಾಸ್ ಆಗೈತ್ರಿ ಆಲ್ಮೋಸ್ಟ್ ಅಲ್ಲಿ. ನೋಡ, ನೀರು ಹೊಂಟವಪ್ಪ. ಹೊಡೆದ್ರ ಒಳಗೆ ನೀರು ಹೊಂಟವ ಫುಲ್ಲು. ನೀರವ ಹೆಂಗ ಒಳಗೆ ಪೂರ. ಚಲೋ ಅದ ಹೊಟ್ಟೆ. ಈ ಚೀಲದಾಗ 10 ತರ್ಬೂಸ್ ಹಾಕಿ ಅದಕ್ಕೆ ಕುತ್ತಿಗೆ ಫಾಸಿ ಹಾಕ್ಲತ್ತ ನೋಡ್ರಿ. ನಮ್ಮ ರಾಕೇಶ್ ತಗೊಂಡ್ರ ಬೇಡ ಅಣ್ಣ, ನಾವೆಲ್ಲ ತಿನ್ನಲ್ಲ ಲೋಕಲ್ ಬ್ರ್ಯಾಂಡ್ಸು, ನಾವೆಲ್ಲ ಶಾಪಿಂಗ್ ಮಾಲ್, ಅದಕ್ಕೆ ಬೇಡ ಬಿಡಪ್ಪ. ಅಕ್ಕೋರ್ ಹೋಗಿದ್ರು ಉಣಿದು ತರ್ಬೂಜ್ ಇಲ್ಲೇ ಉಳಿತಲ್ಲ ಒಬ್ಬಡ ಹಿಡಿ.
ರಕ್ತ ಕುಡ್ದಪ್ಲೆ ಆಗ್ಲತ್ತ ನನಗಿದು. ಕುಡ್ರಿ ಈಗ ನೀವು ಥೋಡೆ ಸುರ್.
ಅವ್ರಿಗೆ ತೋರ್ಸಿ, ನೀ ಕುಡಿತಿ.
ಅಮ್ಮ ಅವ್ರಿಗೆ ಬಾ ಬದ್ಮಾಸ್ರ ಅವರು ಒಳಗ್ಯಾವ ನಿಮ್ಮ ಗುಣಗಳು ಅಮ್ಮ, ನಿಮ್ಮ ಗುಣಗಳು ಒಳಗ್ಯಾವ. ನೀವೇನಂತ್ರಿ? ಅಯ್ಯ ಎಟ್ ಹುಚ್ಚುಚ್ಚು ಮಾಡ್ತಾ ನಿಮ್ಗೆ ನೀವು ಹುಚ್ಚುಚ್ಚು ಮಾಡಲ್ರಿ, ಒಳಗಿಲ್ಲ ನಿಮ್ಮ ಗುಣ ಅಮ್ಮ. ಮಂದಿ ಬೈತ್ರಿ ಅಮ್ಮ. ನೀವು ಹೆಂಗಿದ್ರಿ? ನೀವು ನೋಡ್ಕೊಂಡ್ರಿ ಪಲ್ಲೆ ಹೆಂಗಿದ್ರಿ? ನಿಮ್ಮ ಚಡ್ಡಿಗೆ 16 ತೂತು ಬಿದ್ದವ, ಮಂದಿ ಚಡ್ಡಿಗೆ ತೂತು ಎಣಿಸ್ತಾರೆ. ನೀವು ಹೆಂಗಿದ್ರಿ ಗೊತ್ತರಿ? ಯಾರ ಗಲೀಜು ಮಾತಾಡ್ರ, ಹೇ ಶಿಸ್ತು ಮಾತಾಡೋ ಅಂತ್ರಿ. ಬಟ್ ನಾಲ್ಕು ಮಂದಿ ದೋಸ್ತರ ಸಂಗಡ ಕುಂತ ನೀವು ಮಾತಾಡಲ್ರಿ. ಅವಾಗ ನಿಮಗೆ ಏನು ತೊಗೊಂಡು ಹೊಡಿಬೇಕು? ಸ್ವಾಭಾವಿಕ ಬಿರ್ಸಿಕ ಟೀ ಶರ್ಟ್ ಎಲ್ಲ ಗಲೀಜ್ ಐತೆ ನಂದು. ಇದು ಚೀಲ ಎಲ್ಲ ಹಸಿ ಆಗ್ಯದಲ್ಲ ರಾಕೇಶ್. ಶಿವಶರಣ ಏನ್ ಮಾಡ್ಲತ್ತಿದಪ್ಪ ಇಲ್ಲಿ ಬಿಸ್ಲಾಗ?
ಕುಂತ ಒಬ್ಬನೇ ಏನ್ ಮಾಡತ್ತಿದ್ದಿ?
ನೋಡಿದ್ರೆ?
ದನಗಳು ಅಲ್ಲವ, ನೀ ಇಲ್ಲಿ ಕುಂತಿದಕ.
ದನಗಳು ಮೇಯಿಸ್ತಾರಂತ ಅದಕ್ಕ ಮೈತಾವು ಹಂಗಿರಲ್ಲ ಶಿವಶರಣ.
ಹಂಗೆ ಮತ್ತೆ.
ಇವ ಏನ್ ಮಾಡ್ತಾರ್ರಿ ಅಂದ್ರೆ ಸುಮ್ಮನೆ ಎಲ್ರು ಮನ್ಯಾಗ ನನ್ನ ಮಕ್ಕ ಕೆಲಸ ಮಾಡ್ಲತ್ತಾನ ಅಂತ ಅವ್ರ ಮನ್ಯಾಗ ಅನ್ಕೋತಾರ. ಬಟ್ ಅವ್ರು ಬಂದ್ ನೆರಳಿಗ ಗಿಡ ಕೂಡೋದು, ಯೂಟ್ಯೂಬ್ ಪಿಕ್ಚರ್ ಹಚ್ಚೋದು, ಇಲ್ಲ ಅಂತಂದ್ರೆ ಇಂಗ್ಲೀಷ್ ಪಿಕ್ಚರ್ ಹಚ್ಚೋದು ನೋಡ್ಕೋತ ಕೊಡ್ತಾರ. ಇಂಗ್ಲೀಷ್ ಹಾಲಿವುಡ್ ಫಿಲ್ಮ್. ಇಂಗ್ಲೀಷ್ ಅಂದ್ರೆ ಅವ್ರು ಹಾಲಿವುಡ್. ಅಯ್ಯಮ್ಮ, ಏ ಕಮಲಮ್ಮ ಬಂದ್ ನೋಡ್ರ ದೊಡ್ಡವಿಕ ತರ್ಬೂಸ್ ತಂದಿದ್ದೈಕ ತಗೋತೇನೋ ನೀ ಒಂದೆರಡು 20 ರೂಪಾಯಿ ಒಂದು ತರ್ಬೂಸ್ ಮಾರ್ಲತ್ತಿದೆವು ತಗೋರಿ. ಅವ್ದೇರಿಗೆ ಹೇಳ್ತೀರಿ ಅವಾಗ ಬಿ ಮಜಾಕ್ ಹೋಗಿ ಮಾಡ್ಕೋತಾ ಇರ್ರಿ. ಅವ್ದೇರ ಅಂತ ದೂರ ದೂರ ಇರೋದು, ಮಾರಿ ಕೆಳ ಹಾಕೊಂಡು ಹೋಗೋದು, 1 ಕಿಲೋಮೀಟರ್ ದೂರಿಂದ ಹೋಗೋದು ಮಾಡ್ಲಕ್ ಹೋಗ್ಬೇಡ್ರಿ. ಅವು ಇದ್ಮೇಲೆ ನಗಸ್ಬೇಕು, ಭುಜ ಮೇಲೆ ಕೈ ಆಗ್ಬೇಕು, ನಮ್ಮ ಪಪ್ಪಿ ಕೊಡ್ಬೇಕು. ಬಿಚ್ಚೇ ಕಮಲ. ಇಲ್ಲ ತರ್ಲಕ್ ಏನದ ಅವು ಹಾಳಾಯ್ತು ಅಂತ ಅಂದಿಲ್ಲ ನಾ. ತಗೋ, ನಮಗೊಂದು ಥೋಡೆ ಇರ್ತೀವಿ ಇಡು, ನೀವು ಒಂದು ಥೋಡೆ ತಗೋ. ಕಾಕಾನು.
ಕಾಕ ಅಂತ ನಾನು.
ಕಾಕಾನು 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 ಧೃತಿ ಕಟ್. ನಮ್ಮ ದೊಡ್ಡ ಮೂರೇ ತೊಗೊಂಡ್ರಿ. ಚಲೋ ಅವನ ಇಲ್ಲ ಮಾವು ಚಲೋವಾ? ತಿನ್ನೋಮ್ಮ, ಕೆಂಪ ಕೆಂಪಾಗಿ ತಿಂದು ಕೆಂಪ ಕೆಂಪಾಗಿ ಹೇಳು. ಹಾಂ, ಗುಬ್ಬಿ ಗುಬ್ಬಿ ಗುಬ್ಬಿ. ನಮ್ಮ ಊರಾಗಿನ ಲಗ್ನ ಲಾರಿಗಳು, ಊರಾಗಿನ ಲಗ್ನ ಲಾರಿಗಳು ಹೊಡೆದ ನೋಡ್ರಿ. ಇಲ್ಲ ಲಗ್ನಕ್ಕೆ ಲಾರಿ ಕಟ್ಲತ್ತಾರ. ನಮಸ್ತೆ ಸರ್. ಸೊ ಗೈಸ್, ಇವಾಗ ಸ್ವಲ್ಪ ಚುಡುಪ ಮಾಡಿದೀನಿ, ಸ್ವಲ್ಪ ಕೆಲಸ ಅದ. ಕೆಲಸ ಮುಗಿಸ್ಕೊಂಡು, ಏನು ಕೆಲಸ ಅದ ಅಂತಂದ್ರೆ ಒಂದು ಈಗ ನಮ್ಮ ದೋಸ್ತ್ ಸಿಕ್ಕ ನೋಡ್ರಿ, ಈಗ ಮಿನಿ ಫೈನಾನ್ಸ್ ಕೂಪರ್. ಯಾಕಡೆ ಹೋಗ್ತೀವಿ ನಾವು? ಇಂಟಿಕಾ ಇಲ್ಲಿ ಜಾಸ್ತಿ ಒಲಿ ಮಗಳದಾಗ ಇರ್ತಾರೆ ರೀ. ನನಗೆ ಒಬ್ಬ ಡಾಕ್ಟರ್ ಜೊತೆ ಮಾತಾಡಿ ಒಂದು ಕೆಲಸ ಅದ್ರಿ. ಹಂಗೆ ನಮ್ಮ ಮಮ್ಮಿ ಸಾಮಾನು ಡ್ರೈ ಫ್ರೂಟ್ಸ್ ಸರ್. ಗಾಡಿ ಅಷ್ಟು ನೀಟ್ ಅಲ್ಲ, ಚೆಕ್ ಇಟ್ರೆ ಯಮ 135 RX. ಅಣ್ಣವ್ರಿಗೆ ಕೇಳಿದ್ರೆ ಒಂದು ಟ್ರೈಲ್ ಕೊಡು ಅಂದ್ರೆ ಖುಲ್ಲ ಅಲ್ತಾರ, ಕೊಡಲ್ಲ ಅಂತಲತ್ತಾರ. ಅದಕ್ಕೆ ಮಾರಿ ಕೆಳ ಹಾಕೊಂಡು ಹೋಗ್ತೇವ್ರಿ ನಾವು.
ಅಣ್ಣ, ಇದು ಕಟ್ಟಿಗೆ ಕಟ್ಲಕ್ಕ ನೋಡಿದ್ರಿ ಅಣ್ಣ ಇದು?
ಸುಮ್ಮನ್ ಲೈಕ್.
ಕಟ್ಟಿಗೆ ಕಟ್ಲಕ್ಕ ತಿನ್ನಿಸ್ತ ಕುರಿ ಅವ ನಿಂಬಲ್ಲಿ?
ಕುರಿ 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 ಅವ, ಎಮ್ಮೆ ಅವ, ಆಕಳವ ಎಲ್ಲ ಅವ ರೀ ಸರ್.
ಹಾಂ ಹಾಂ ಹಾಂ. ಅಣ್ಣ ಹಿಂಗೆ ಬಾರೋ, ಅಣ್ಣ ಹಿಂಗೆ ಬಾ. ಓ ಬಾರೋ ಅಣ್ಣ ಹಿಂಗೆ ಬಾ.
ಹೋಗ ಹೋಗ, ನೀ ಯಾರಲ್ಲೇ?
ಏ ಯಾರೋ ನೀ?
ಹಾ, ಏನು ಬಡ್ಡಿ ತಗೊಂಡ್ ರೌಡಿಸಮ್ ಮಾಡ್ತಾ ಇದೀಯಾ?
ಫುಲ್. ಓ ಅಣ್ಣ
ಹಾ,
ಏನದರಿ ಸರ್?
ಏನೆಲ್ಲತ್ತಾರ ಅಣ್ಣವ್ರು?
ಯಾರು ನಿಮಗೆ ಕೊನಡಿಯಲ್ಲ ಅಂತವ್ರು ನಿಮಗೆ?
ನಂಬರ್ ರೀ ಸೊ ನಿಮ್ಗ.
ನಂಗೆ ರಾತ್ರಿಗೆ ಫೋನ್ ಅಣ್ಣವ್ರ ಬರ್ಡೇ ಇತ್ತಿಲ್ಲ, ವಿಶಾಲ್ ಅಣ್ಣವ್ರದ್ದು.
ಹಾಂ,
ಸರ್ ಅವ್ರು ಫೋನ್ ಹಚ್ಚಿರ್ ಮಗರ್ ನಾ ಬಿಸಿ ಅಂತ ಎತ್ತಿಲ್ಲ.
ಇಳಿಗಿರಿ ಹೆಸರು ಖರಾಬ್ ಮಾಡಿದ್ರಿ ಸರ್ ನೀವು. ಫ್ರೀ ಹಂಚ್ಬೇಕ್ರಿ, ಶರಿ ಹಂಚ್ಬೇಕು. ಕುಡು ಕಷ್ಟ ಇರ್ತಾರೆ ಶರಿ ಕುಡಿತಾರ, ಕಷ್ಟದ್ರೆ ಹೆಲ್ಪ್ ಮಾಡ್ದಂಗೆ ನೀವು.
ರೀ ಸರ, ಕರಿ ಕುಡಿತಾರ ಕರಿ ಅದ ಕೊಂಡು ಯಾರು ಕುಡಿಸ್ಯಾರ ಅಂತ ಹೋಗಿ ಮನೆಗೆ ಹೆಂಡ್ರಿ ಹೊಡಿತಾರ ಇವ್ರು ಕಳೆದು.
ಹಾಂ, ನೀವು 9 ವರ್ಷ ನೋಡಿದ್ರು ಲವ್ ಮಾಡಿರಂತ್ರಿ ಇವರು.
ಹಾ ಹಾ,
ಇವ್ರ ಸಂಗಡ ದೋಖ ಆಗ್ಯದ. ಆ ದೋಖ ಮಾಡೋಗಿ ಹುಡುಗಿ ಮೇಲೆ ಒಂದು ಡೈಲಾಗ್ ಹೊಡಿಬೇಕು ಈಗ ನೀವು.
ಏನ್ ಡೈಲಾಗ್ ಹೊಡಿಬೇಕು? ಎಲ್ಲಿ ಬಿ ಇರ್ರಿ, ಚೆನ್ನಾಗಿರ್ಲಿ.
ಹಾಂ
ನಮ್ಮ ತಾಯಿ ತಂದೆಗೆ, ನನ್ನ ದೋಸ್ತರಿಗೆ, ಏನು ಫ್ಯಾಮ್ಲಿಗೆ ಲವ್ ಮಾಡಿದೇವು, ಆ ಲವ್ ಅವ್ರಿಗೆ ಕೊಟ್ಟಿದ್ದೇವೆ ನಾವು.
ಹಾಂ ಹಾಂ, ಲವ್
ಖರೆ ಅವ್ರು ಅರ್ಥ ಮಾಡ್ಕೊಂಡಿಲ್ಲ, ಏನು ಮಾಡ್ಬೇಕು? ಹೆಸರು ಹಿಂಗೆ ಅದ, ಸಮಥಿಂಗ್ ಹೇಳಪ್ಲೇ ಇಲ್ಲ ಅದು.
ಲವರ್ ನಮ್ಮ ಕ್ಲಾಸ್ಮೇಟ್ ರೀ ಅವರು.
ಎಲ್ಲ ಮಾತಿಲ್ಲ ಅದ, ಫಿಟ್ನೆಸ್ ಅದ, ಜಿಮ್ ಅದ, ಬಾಡಿ ಅದ, ಎಲ್ಲರಿಗೂ ಒಳ್ಳೆ ಮನಸ್ಸಲ್ಲಿ ಬಯಸದ.
ಏನದ ಬಣ್ಣ ಒಂದಿಲ್ಲ.
ಬಣ್ಣ ಇರೋದ್ರ ಒಳ್ಳೆ ಬಣ್ಣ ಕೇಳ್ರಿ.
ಬಸ್ ಸ್ಟ್ಯಾಂಡ್ ಕ್ಲೀನ್ ಇಡಮ್ಮ ಅಂಬದ್ ನಮ್ದು.
ಹಾ, ಕ್ಲೀನ್ ಇರ್ತಾರೆ. ಮತ್ತೆ ಈಗ ಬರ್ತಾರೆ ಹುಡುಗರು, ಬರ್ತಾರೆ, ಈಗ ಬಂದು ಹುಡುಕ್ತಾರೆ ತಾನೆ.
ಡಸ್ಟ್ಬಿನ್ ಇಟ್ಟರೆ ಜರ ಬಸ್ ಸ್ಟ್ಯಾಂಡ್ ಕ್ಲೀನ್ ಇರ್ತದ.
ನೀ ಅಂಬದ್ ಖರೆ ಆದ್ರು ನಾವು ಭೀ ಒಪ್ಕೊಂಡೇವ ಆ ಮಾತಿಗೆ. ಬಿಟ್ಟು ಎಲ್ಲ ಉಗುಳ ಅಲ್ಲೇ ಒಳಗ ಈಗ ಉಗುಳರಿಗೆ ಯಾರು ನಂಬಲ್ಲ ಅವಾಗ.
ಏನಾಗ್ಯದ್ರಿ ಅಂದ್ರೆ ನಮ್ಮ ಊರು ಬಸ್ ಸ್ಟ್ಯಾಂಡ್ ಅದ ರೀ ಇದು. ಅಲ್ಲಿ ಒಂದ್ ತಲೂ ಡಸ್ಟ್ಬಿನ್ ಕಾಣಲ್ಲ ನಿಮಗೆ. ಒಂದ್ ಎಕ್ಕಡ ಹುಡುಗ ಒಂದ್ ತಲೂ ಡಸ್ಟ್ಬಿನ್ ಕಾಣಲ್ಲ. ನಿನ್ ಬಲ್ಲಿಂದ ತಗೊಂಡಲ್ಲ ಬಾಟಲ್ ಅದು ಬಾಟ್ಲಲ್ಲಿ ಬಿಡಿ, ಕೂಲ್ ಡ್ರಿಂಕ್ಸ್ ಕುಡಿಯಲ್ಲಿ ಬಿಟ್ಟಾಕಿದಿ. ಹಾ, ಅದಕ್ಕೆ
ಡಸ್ಟ್ಬಿನ್ ಸಿಗಲ್ಲ.
ಅವ್ರೇನಂದ್ರು?
ಅವರು ಬಿಟ್ಟದು ಬಿಡ್ಲಾಗಂದ್ರು.
ಹಾ ಹಾ, ಡಸ್ಟ್ಬಿನ್ ಇಲ್ರಿ ಸರ್ ಅಂತ ನಾ ಅಂತಂದ್ರೆ ನಿಮ್ಗೇನು ಪ್ರಾಬ್ಲಮ್ ಆಗ್ಲದ, ಎಲ್ಲ ಬೆಳ್ಸಕಲ್ಲಕ್ಕ ಡಸ್ಟ್ಬಿನ್ ಇಲ್ಲ, ನಾವು ಡಿಪೋ ಕಳ್ಸಿದೇವು, ಅದು ಬಂದ್ಮೇಲೆ ಮತ್ತೆ ಇಡ್ತೇವೆ ಅಂತ. ನಾವು ಬಸ್ ಸ್ಟ್ಯಾಂಡ್ ಕ್ಲೀನ್ ಇಡ್ಬೇಕಲ್ಲತ್ತೀವ್ರಿ. ಆದ್ರೂ ಏನದ ಅಂದ್ರೆ ಒಳಗೆ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಹ್ಯಾಂಡಲ್ ಮಾಡಲ್ಲ ಹೋಗಿ ಸಂಬಂಧ ಇಷ್ಟೆಲ್ಲ ಪ್ರಾಬ್ಲಮ್ಸ್. ಅವ್ರ ಅಂತಾರೆ ನಿನಗೆ ಯಾಕೆ ಬೇಕು ಅಂತ. ಭಾಳ ಡಿಫಿಕಲ್ಟ್ ಅವ್ರಿ. ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ಇಷ್ಟೊಂದು ಕೇರ್ ಮಾಡಲ್ಲ ಅಂತ ನಮ್ಮ ದೇಶ ಉಳಿತದ. ನೀವು ಬದ್ಲಾಗ್ರಿ, ಜನ ಹಾಳ ಬಾಯ್ದಾಗ ಬಿ ಸತ್ತೋಗಲ್ಲ. ನೀವು ದೇಶ ಹೆಂಗಿತ್ತಂದ್ರೆ ನಮ್ಮ ಮನೆ ಇದ್ದಂಗೆ ದೇಶ. ಮನೆ ಅಟ್ ಸ್ವಚ್ಛ ಇಟ್ಕೋತಾರಲ್ಲ, ನಮ್ಮ ದೇಶ ಅಟ್ ಸ್ವಚ್ಛ ಇಟ್ಕೋಬೇಕು. ಬೋಲೋ ಭಾರತ್ ಮಾತಾಕಿ. ಓಂಕಾರ ನಮ್ಮ ಕ್ಲಾಸ್ಮೇಟ್ ಕುಚ್ಚಿಕ್ಕು ಅವರು ಏನದಂದ್ರೆ ಒಂದು ಆಟೋ ತೊಗೊಂಡ್ರ, ಅವ್ರ ಅಣ್ಣ ಸಂಬಂಧ ತೊಗೊಂಡಿರೋ, ಬಟ್ ಅವ್ರ ಅಣ್ಣ ಕುಡ್ದ ಆಟ ಮಾಡಿ ಏನ್ರಿ ಅದ್ರ ಸಂಬಂಧ EMI ಕಟ್ಟಬೇಕಂತ ತಿಳ್ಕೊಂಡು ಇವನೇ ಈ ಫೀಲ್ಡಿಗೆ ಬಂದನ್ರಿ. ಕೀಲಿ ಇಲ್ಲದ, ನ್ಯೂಟ್ರಲ್ ಅದ, ಮತ್ ಮುಂದಕ್ಕೆ ಹೋಗ್ಲತ್ತಿಲ್ಲಲ್ಲ, ಹೋಗೈತಿ ಈ ಕಡೆ ತಿರುಗಿಸ್ಬೇಕಾ
ಇಲ್ಲ, ಚಾವಿ ಚಾಲೂ ಮಾಡಿ, ನ್ಯೂಟ್ರಲ್ ಅದ. ಇಲ್ಲ, ಕ್ಲಚ್ ಬಿಟ್ಟು
ಹಿಂಗ
ಮ್ಯಾಗ. ಹಾ, ಹಳ್ಳು.
ನೋಡ್ರ ಗಾಡಿ ಇದು ಬಿ ಈಸಿ ಅದ ರೀ. ಈಗ ಎದ್ರಿಂದ ಕೂಲೆಂಟ್ ಹಾಕಿದ್ದಿ, ಕೆಳಗೆ ಹಾಕ್ಬೇಕಾ ಗೇರ್ ಮ್ಯಾಲ್?
ಹಾ, ಟ್ಯಾಗ್ ಮಾಡಿ ಈಗ ಟ್ಯಾಗ್. ಅಯ್ಯೋ, ನಾಲ್ಕು ಗೇರ್ ಬಿದ್ದದ. ಹಳ್ಳು ಹಳ್ಳು ಹಾಕ್ಬೇಕು.
ಸಾರಿ ಸಾರಿ ಸಾರಿ, ಗೇರ್ ಒಮ್ಮೆಲೆ ಒಮ್ಮೆ ಬಿತ್ರಿ. ಎಷ್ಟು ತೊಗೊಂಡ್ರೆ ಆಟೋ ಇದು?
ಇದು ಪರ್ಮಿಟ್ ಸಂಗಟ 5 ಲಕ್ಷ, EMI interest ಎಲ್ಲ ಹಿಡ್ಕೊಂಡು.
5 ಲಕ್ಷ. ಹಾ, ಏಟ್ ಬೀಳ್ತಾರಣ ಒಂದ್ ದಿನದ ಕೂಲಿ ನಮ್ಮ ಊರ ಹಳ್ಳಿ ಊರಾಗ?
ನಮ್ಮ ಹಳ್ಳಿ ಊರಾಗ ಒಂದ್ ದಿನದಾಗ ನೋಡ್ರಿ ಬಕ್ಕುಳ್ ಬಕ್ಕುಳ್ 500-600 ರೂಪಾಯಿ.
ಎಲ್ಲ ತೆಗದ್.
500-600 ರೂಪಾಯಿ ಉಳಿತಾವ ಅಂದ್ರ. ಎಸ್, ಆಟೋ ಬಿ ನಡ್ಸೋತ್ ನೋಡ್ರಿ. ನಿಮಗೆ ವಿಡಿಯೋದಾಗ ತೋರ್ಸ್ಬೇಕಂತ ಏನೇನ್ರ ಮಾಡಿದೆ ನೋಡ್ರಿ ನಾನಲ್ಲ. ಇನ್ನೊಂದು ಹುಡುಗಿ ಇರೋದಿತ್ತು, ಬಟ್ ಇದು ಗಣಸದರಿ ಇದು. ಹಿಂದೆ ವ್ಯೂಸ್ ಬರ್ತಾವ್ರಿ ಜಾಸ್ತಿ ಹುಡುಗಿಯರ್ ಇರ್ತಾರ. ಮಗ, EMI ಎಷ್ಟ್ ದಿನ ಆಗತ್ತೆ ಕಟ್ಬೇಕು?
20 ತಾರೀಕ್ ಬಂತಂದ್ರ ದಗ್ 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 ಅಂತ ಪಡ್ಕೋತ.
20 ತಾರೀಕು ಬಂದ್ರೆ ಟಕ್ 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 ಆಯ್ತದ.
ಹಾ.
ನಮ್ಮ ಊರ್ ಗೌರ್ಮೆಂಟ್ ಆಸ್ಪತ್ರೆ ಇದು ಗೈಸ್.
ನಮ್ಮ ಊರ ಗೌರ್ಮೆಂಟ್ ಹಾಸ್ಪಿಟಲ್ ಇದ್ ಬಿ ವೇಸ್ಟ್ ಅದ. ಒಂದ್ ಸಿಸರ್ ಆಪರೇಷನ್ ಮಾಡಲ್ಲ, ಡೆಲಿವರಿ ಮಾಡಲ್ಲ ಸಿಸರ್ದು. ಏನ್ ಹಾ ಹಾ ಮಾಡಲ್ಲ.
ಡೆಲಿವರಿ ಮಾಡಲ್ಲ ಇಲ್ಲಿ?
ಪೂರಾ ಸವಲತ್ತು ಅದ ಖರೆ, ಡಾಕ್ಟರ್ಗಳು ಮಾಡಲ್ಲ ಇಲ್ಲಿ.
ಏನ್ ಹೇಳ್ತಾರ ಅವ್ರು ಡೆಲಿವರಿ ಮಾಡಂತ?
ಅವ್ರ ಸೀದಾ FR ಮಾಡ್ತಾರ ಬೀದರ್.
FR ಅಂದ್ರ?
ಅಂದ್ರೆ ಟ್ರಾನ್ಸ್ಫರ್. ಇಲ್ಲ ಮಾಡಲ್ಲ ಸಿಸರ್ ಯಾವ ಬಿ.
ಟ್ರಾನ್ಸ್ಫರ್ ಮಾಡಿದಾರೆ. ಹಾ. ಹಾ.
ಅವ್ರಿಗೆ ಇಲ್ಲಿ ಮಾಡ್ಬೇಕಂತ ರೂಲ್ಸ್ ಅದ, ಫೆಸಿಲಿಟಿ ಅದ ಒಟ್ಟು.
ಹಾ.
ಅವ್ರ ಒಂದ್ ಫೆಸಿಲಿಟಿ ಇದ್ರ ಬಿ ಇಲ್ಲ ಸಿಸರ್ ಆಪರೇಷನ್ ಮಾಡಲ್ಲ. ಡೆಲಿವರಿ ಡಾಕ್ಟರ್ ಮಾಡಲ್ಲ.
ಯಾಕೆ ಮಾಡಲ್ಲ? ಡಾಕ್ಟರ್ ಮಾಡಲ್ಲ ಅಂತ ಹೇಳ್ತಾರ. ಮುಂದಕ್ಕೆ ಮುಂದಕ್ಕೆ ಒಯ್ಯ ಅಂತ ಹೇಳ್ತಾರ.
ಹಾ, ರಿಸ್ಕ್ ತಗೊಂಬಲ್ಲ ಅವ್ರು.
ಹಾ, ಯಾಕಂದ್ರ
ಹೊರಗ ಒಂದೊಂದ್ ಬಿಟ್ಟು ಎರಡೆರಡು ಕ್ಲಿನಿಕ್ ಅವ ಅವ್ರು. ಹಾ
ಹಾ, ಗೌರ್ಮೆಂಟ್ ಸಿಗತನ ಗೌರ್ಮೆಂಟ್ ಗೌರ್ಮೆಂಟ್ ಅಂತವ. ಗೌರ್ಮೆಂಟ್ ಸಿಕ್ಕಿದ ಮೇಲೆ ಹಿಡ್ರಿ ಗೌರ್ಮೆಂಟ್ ಮೇಲೆ ಉಚ್ಚಿತಾರ್ರಿ ಅವ್ರು.
ಹಾ ಹಾ.
ಹೊರಗೆ ಎರಡು ಮೂರು ಕ್ಲಿನಿಕ್ ಇರ್ತಾವ್ರಿ, ಗೌರ್ಮೆಂಟ್ ಯಾರ್ಯಾರು ಇರ್ತಾವ ನೋಡ್ರಿ.
ಗೌರ್ಮೆಂಟ್ ಡಾಕ್ಟರ್ಗಳು ಯಾರು ಇಲ್ಲ, ಕಂಪಲ್ಸರಿ ಹೊರಗ ಪರ್ಸನಲ್ ಕ್ಲಿನಿಕ್ ಅವ.
ಹಾ. ಯಾವ ಅವ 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 ಒಂದು ಗೌರ್ಮೆಂಟ್ ಡಾಕ್ಟರ್ ಇದ್ದಾರಂದ್ರೆ ಸುತ್ತಮುತ್ತ ಒಂದು ಪ್ರೈವೇಟ್ ಕ್ಲಿನಿಕ್ ಇಟ್ಕೋತಾರ. ಅಲ್ಲಿ ಬಂದು ಪೇಷಂಟ್ಗಳು ಆ ಕಡೆ ಬಾ ಅಂತ ಹೇಳ್ತಾರ. ಎಸ್, ನಮ್ ಗಣಿತ್ ಮೇಡಮ್ ಅವ್ರು ಹೋದ್ರು ನೋಡ್ರಿ ಅಲ್ಲಿ.
ಲಕ್ಷ್ಮಿ ಮೇಡಮ್.
ವಿಜಯಲಕ್ಷ್ಮಿ ಮೇಡಮ್ ಅವ್ರು ನಮ್ ಗಣಿತ್ ಕಲಿಸೋರ್ರಿ ಮೇಡಮ್ ಅವರು. ಸ್ಮೂತ್ ಅದ ರೀ, ಹೊಸದಲ್ಲ ನಮಗಿದು ಭಾಳ. ಈ ನಡಸ್ಲಕ್ಕ ಬರ್ಬೇಕಂದ್ರೆ ಮತ್ತ ಒಂದು 15 10 ದಿವ್ಸ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ತಿರುಗ್ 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 ತಿರುಗ್. ಮಸ್ತ್ ದೋಸ್ತ್, ಮಸ್ತ್ ಅದ. ಕೂಡ ಎಲ್ಲಿ ಹೋಗ್ಬೇಕು ನೀವು?
ನಮಗ ತ್ಯಾಗ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ಸರ್.
ಕರಗಿದ್ರೆ ಕೂಡಿಸ್ಕೊಂಡು ಹೋಗಲ್ಲ ನಾವು.
ಹಿಂಗ.
ಗೈಸ್, ಇವಾಗ ನಾವು ಇದ್ದೀವಲ್ರಿ ಚಿಟಗುಪ್ಪ ಅಂತ ಊರ್ ಬಿಟ್ಟು 10 ಕಿಲೋಮೀಟರ್ ದೂರ ಬಂದಿವ್ರಿ. ಯಾಕಂದ್ರೆ ಇದು ಆಟೋ CNG ಅದ ರೀ ಆಟೋ. ಇದು CNG ಸಂಬಂಧ ಅಲ್ಲಿ ನಮ್ಮ ಚುಡುಪದ ಎಲ್ಲೂ CNG bunk ಇಲ್ರಿ, ಪೆಟ್ರೋಲ್ ಸಾರಿ ಫ್ಯೂಲ್ ಬಂಕ್ ಇಲ್ಲ. ಅದ್ರ ಸಂಬಂಧ 10 ಕಿಲೋಮೀಟರ್ ಇಲ್ಲಿ NH 65 ರೋಡಿಗೆ ಬಂದು ಬಂಕಿನಾಗ ಹೋಗು, ಇಲ್ಲಿ CNG fill ಮಾಡ್ಕೊಂಡು ಮತ್ತೆ ರಿಟರ್ನ್ ಮತ್ತೆ ಬ್ಯಾಕ್ ಟು ವರ್ಕ್ ಹೋಗ್ಬೇಕ್ರಿ ನಮ್ಮ ಓಂಕಾರ. ಸೊ ಹೇಳೋ ತಾತ್ಪರ್ಯ ಏನಪ್ಪಾ ಅಂತಂದ್ರೆ ನಮ್ದು ಊರ್ ಎಷ್ಟು ಅನ್ಡೆವಲಪ್ಡ್ ಅದ ನೋಡ್ರಲ್ಲ. ಜಸ್ಟ್ ಬಂದೆ ನೋಡ್ರಿ ಅದು ಫ್ಯೂಲ್ ಬಂಕಿ, CNG fuel ಬಂಕಿ. ನಾ ಇದ್ರ ಟ್ಯಾಂಕ್ ಕಟ್ಟದ
ವಾಲ್ CNG.
ಬಂದ್ ಮಾಡ್ಬೇಕ ಇದು. ಸೊ ಗೈಸ್, ಇಷ್ಟ ಅದ ನೋಡ್ರಿ ಎಲ್ಲ ಆಟ ನಡ್ಸರ್ ಕಟ್ಪಿಟ್ಟಿ. ನಮ್ ದೋಸ್ತ್ ಏನದ ಅಂತಂದ್ರ ಪಾಪ ಆಟೋ ನಡ್ಸ್ಲತ್ತನ, ಒಂದು ಭಾಳ ಪ್ರಾಬ್ಲಮ್ಸ್ ಅವ ರೀ. ಅಣ್ಣ, CNG parcel ಎಲ್ಲ ಬರಲ್ಲ ಕ್ಯಾರಿ ಬ್ಯಾಗ್ದಾಗ.
ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ ಅಣ್ಣ, thank you so much ಅಣ್ಣ.
ಸಬ್ಸ್ಕ್ರೈಬರ್. ಒಂದು ಫೋಟೋ.
ತಗೋರಿ ಸರ್. ಇದು ಹಿಂಗಿರ್ತದೆ CNGದು ಹೋಲ್, ಇದು ಒಳಗೆ ಹಾಕ್ತಾರೆ ಅದು. ಇದಕ್ಕೆ ಏನಂತಾರ?
ನೌಜಲ್.
ನೋಸಲ್, ನೌಸಲ್ ಅಲ್ಲ, ನೋಸಲ್.
ಅದೇ ನೌಜಲ್.
ಮೂಗು. ಇದು ಗನ್ ಹಾಕ್ತಾರೆ ಈಗ.
ಖತಮ್. ಇಷ್ಟು ಹಾಕರ ಅಂತಂದ್ರೆ ಒಳಗೆ ಗ್ಯಾಸ್ ಫುಲ್ ಅದು. ಕಿಲೋ ಹಿಸಾಬ್ ಅಣ್ಣ, ಲೀಟರ್ ಹಿಸಾಬ್ ಇದು?
ಕಿಲೋ ಸರ್.
ಹಾ, ಎಷ್ಟು 1 ಕಿಲೋವಿಗೆ ಎಷ್ಟು?
1 ಕಿಲೋ 85.
ಮೈಲೇಜ್ ಎಷ್ಟು ಕೊಡ್ತಾವ 1 ಕಿಲೋವಿಗೆ?
ಮೈಲೇಜ್ 1 ಕಿಲೋ ಹೈವೇನಾಗ 50 ಕೊಡ್ತದ, ಲೋಕಲ್ದಾಗ 40 ಕೊಡ್ತದ.
ಸೊ ಇದು ಸರಿಯಾಗದಲ್ರಿ ಪೆಟ್ರೋಲ್ ಡೀಸೆಲ್ಕಿನ ಇದು ಸರಿಯಾಗದ, ಬೆಟರ್ ಅದ ಮಸ್ತ್.
ಡೀಸೆಲ್ಗಿಂತ ಬೆಟರ್. ಪ್ರೆಷರ್ 230 ಇತ್ತಂದ್ರೆ 4.5 ಹಿಡಿತೆ. ಪ್ರೆಷರ್ ಕಡಿಮೆ ಇದ್ರೆ ಖಾಲಿ 4 ಕಿಲೋ, 3.5 ಕಿಲೋ ಹಿಡಿತೆ.
ಅದಕ್ಕೆ ರೀ ಹಿಂಗೆ ಎಕ್ಸ್ಪ್ಲೇನ್ ಮಾಡ್ಲಾ ಬರಲಿ, ಅದಕ್ಕೆ 10ನೇ ಫೇಲ್ ಆಗಿದ್ರಿ ಇದು ರೀ. ಸೊ ನೀವೇನೋ ಬಿಸ್ನೆಸ್ ಹುಡುಕ್ಬೇಕಂದ್ರೆ ಚುಡುಪ ತಗೊಂಡ್ CNG ಹಾಕ್ರಿ, ಯಾರು ಭಾಳ ಉಪಕಾರ ಇದಕ್ಕೆ ಇಂಥವ್ರಿ ಕರೆಗಿದ್ದವ್ರಿ. ಸೊ ಹಂಗೆ ಗಾಡಿ ತೊಗೊಂಡೆ ಬಂದೇವ್ರಿ, ಸೀದಾ ಒಂದು 10 ಕಿಲೋಮೀಟರ್ ದೂರ ರೈಡ್ ಹೊಡ್ಕೊಂಡು ಬಂದ್ರಿ. ಅದಕ್ಕೆ ನಾ ಇವತ್ತು ಭಾರತ್ ಪೆಟ್ರೋಲಿಯಂದಾಗ ಅದಂತ, ಬಟ್ ಟೀ ಏನಂದ್ರೆ ಇದ್ರೊಳಗೆ ಇಲ್ಲ. ಇದು ನಿಮ್ಗೆ ಯಾರಿಗಾರ ಟೀ ಬೇಕಾಗಿತ್ತು ಅಂತಂದ್ರೆ ಮುಂಜಾನೆ ಒಂದ್ಸಲ ಮಾಡಕ್ ಕಾಣ್ತಾರ, ತೊಗೊಂಡು ಏನು ಮಾಡ್ರಿ ಅಂತಂದ್ರೆ ನೀವು ಮನ್ಯಾಗ ಒಂದು ಬಾಟಲ್ ತೊಗೊಂಡು ತೂರ ತುಂಬ್ಕೊಂಡು ಹೋಗ್ಬಿಡ್ರಿ.
ಇಲ್ಲ.
ಬಾಟಲ್ ಟೀ.
ಟೀ ಇಲ್ಲ.
ಚಾ ಎಲ್ಲ ಕುಡ್ದಾಕಿರಿ. ಅರೆ ಫ್ರೀ ಅದ ಮತ್ತೆ ನೀವೇ ಕುಡ್ದಾಕ್ಲತ್ತೀರಿ ಹೆಂಗೆ? ಫ್ರೀ ಅದ ಫುಲ್ ಟೀ ಇದು. ಎಷ್ಟು ಏಟ್ ಒಂದು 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 ಲೀಟರ್ ಹಿಡಿದ್ರಿ ಖಾಲಿ ಚಾ?
ಇಲ್ಲ.
ಹಾಂ.
24 ಗಂಟೆ ಫ್ರೀ.
ಮತ್ತೆ 24 ಗಂಟೆ ಫ್ರೀ ಇದ್ರೊಳಗೆ ಚಾನೇ ಇಲ್ಲ.
ಈಗ ಅದು ಹಾಲು ಕತ್ತ ಹಾಲು ಬರವ.
ಹಾಂ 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 ಹಾಲು ಬರ್ದು ಒಳಗೆ ಹಾಕಿ ನೀವು ಮಾಡ್ತೀರಾ ಯಾರು ಬೇರೆದಾರ? ಹಾಂ ರೀ.
ಭಾರತ್ ಪೆಟ್ರೋಲಿಯಂ ಓನರ್ ನಮಗ ಪೆಟ್ರೋಲ್ದು ಕಾರ್ಡ್ ಬೇಕಾಗಿತ್ತು, ಕಾರ್ಡ್ ಮಾಡಿಸ್ಕೊಂಬದಿತ್ತು.
ನೀರು ಕುಡಿ, ಫ್ರೀ ಅವ ಅವಿ. ಹಾಂ ಅಣ್ಣ, thank you, thank you so much. ಬರ್ರಿ, ಹಂಗೆ ಸಪೋರ್ಟ್ ಮಾಡ್ರಿ. ಇದ್ರ ಬುಡ್ಡಿ ಇದ್ರಲ್ಲ ನಾ ಸಣ್ಣಗಿರ್ಲಾಕ ಇಲ್ಲಂದ್ರೆ 8 ವರ್ಷ ನಮ್ಮ ಮಮ್ಮಿ ಹಾರ್ಲಿಕ್ಸ್ ಕುಡ್ಸಲ್ರಿ ನನಗೆ, ಅದಕ್ಕೆ ಹೈಟೇ ಜಾಸ್ತಿ. ಗೈಸ ಪೆಟ್ರೋಲ್ ಬಂಕ್ನಾಗ ಏನದ ಪೆಟ್ರೋಲ್ ಹಾಕಿಸ್ಕೊಂಡ್ ಬಂದ್ ನಾವು ಈಗ ಬಾದಾಮ್ ಜ್ಯೂಸ್ ಕುಡ್ಲೆ ಬಂದಿರಿ ಒಂದು ಸಿಂಗಲ್ಲು. ತಣ್ಣಗದ ಮುಟ್ರಾಗ ತಣ್ಣಗ ಅನ್ಸ್ಲತ್ತಿಲ್ಲ.
ಇಲ್ಲ, ಜರ ಗರಂ ಅದ.
ಇನ್ನ ಓಂಕಾರ ಯಾಕೆ ಕುಡಿಸ್ಲತ್ತೀರಿ ಅಂತಂದ್ರೆ ಸ್ವಲ್ಪ ಬೆಳ್ಳಗಾಲಿ ಅಂತ.
ಅವು ಬರ್ತಾವ ಅವು ವೈಟ್ ಜಿಲ್ಲಾ ಶೀಟ್.
ಏನೋ ಶಿಲಾಜಿತು.
ಜಿಲ್ಲಾ ಶೀಟ್.
ಜಿಲಾ ಶೀಟ್ ಅಂದ್ರೆ?
ಅವು ಬರ್ತಾವ, ಅವು ವೈಟ್ ವೈಟ್ ಕಾಣಲ್ಲ.
ಚಿಯಾ ಸೀಡ್.
ಅದೇ ನಮಗ್ ಓಡ್ ಗೊತ್ತಿಲ್ರಿ ಸರ್.
ನಾವು ಓಂಕಾರ ಸೀದಾ ಬರೋದಕ್ಕೆ ಬಂಡಿದ ಬರೋದು ಏನದ ಅಂದ್ರೆ ಅಣ್ಣವ್ರಿಗೆ ಅಣ್ಣವ್ರು ಮಾರಿ ದಮ್ ಮಾಡಿರತ್ ಯಾಕೋ. ಮಾರಿ ದಮ್ ಮಾಡ್ಬೇಡ್ರಿ, ಅವ್ರು ಮಾರಿ ದಮ್ ಅದಾವ.
ಏನ ಯಾಕ ಮಾರಿ ದಮ್ ಮಾಡಿರಿ? ಹ್ಯಾಂಗ?
ಬಸ್ ಬರ್ರಿ, ಅಲ್ಲಿ ಬರ್ಲ ಬಸ್ ಕುಂತಾರ್ರಿ. ಮಾಮ ಕುಂತ ನಿದ್ದೆ ಹೊಡ್ಲತ್ತೀರಿ ಏನ್ರಿ ಮಾಮ? ಇಲ್ಲಿ ಬಿಸಿಲಿಗೆ ನಿದ್ದೆ ಹೆಂಗ್ ಉಂಟ ನಿಮ್ಗೆ? ಅಲ್ಲಿ ಆಕ್ಷನ್ ರಿಯಾಕ್ಷನ್ ಬರ್ತದೆ. ಹಾ ಮಗ, ಹಾ ಮಾಮ, ನೀವು ಜ್ಯೂಸ್ ಕುಡಲ್ರಿ ಮಾಮ. ಅಭಿಮಾನಿಗಳು ಬಂದು ಜ್ಯೂಸ್ ಎಲ್ಲ ಕೊಟ್ಟ ಹೋಗ್ಬಿಡ್ರಿ, ಕೊಟ್ಟ ಹೋಗ್ಯಾರ ಅವ್ರಿಗೆ. ಮಮ್ಮರಿ ಬಿಸಿಲಾಗೆ ಕುಡ್ತಿರಿ ಇಲ್ಲೇ. ಓ ಮಮ್ಮ, ಇಟ್ಕನ ಬಿಸಿಲಾಗ ಕುಡ್ತಿರಲ್ರಿ, ಬ್ಯಾನಿ ಬರ್ಲಿ ನಿಮ್ಗ. ಚಿನಿ, ಏ ಚಿನಿ, ಅವ್ರ ನಾ ಬರೋ ಟೈಮ್ನ ಮಲ್ಕೊಳತ್ ಹಿಂಗ್ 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 ಜೂಲಿ ಹೋಗ್ಲತ್ರಿ ಅವ್ರಿಗೆ. ನಾ ಬರೋದೇನು ಮಾಡ ಅಲರ್ಟ್ ಆಗ್ಯಾರ ಏನು ಅಲರ್ಟ್ ಆಗಿ ಒಮ್ಮೆಲೆ ಕೈ ಹಿಂಗೆ ಮಾಡತ್ರಿ ರಿಯಾಕ್ಷನ್ ಆಕ್ಷನ್ ಕೂಡ ತಪ್ಪದ್ರಿ ಅವ್ರಿಗೆ. ಯಾಕಂದ್ರೆ ಜ್ಯೂಸ್ ಬಿಡಾಕ್ಯಾರ ಈಗ ಇಲ್ಲಿ ಜ್ಯೂಸ್ ಕೂಡ ತಪ್ಪದವ್ರಿಗೆ. ವಾಪಸ್ ನಾನೇ ಕುಡಿತೀರಿ ಅವ್ರು.
ನಾ ಹಿಂಗೆ ನಡೀತಿದ್ರಿ ಅಣ್ಣಾರ್, ಹಿಂಗೆ ಬಾ ಅಂದ್ರು.
ವಡಾಪಾವ್ ತಿನ್ನು ಸರ್, ತಿನ್ನು.
ತಿನ್ನಿಸ್ರಿ ಮತ್ತೆ.
ತಿನ್ಸ್ಲಿ.
ಕೈ ತಗೊಂಡ್ರಿ ಇಲ್ಲಿ ಅಣ್ಣ, thank you. ನಮ್ಮೆ ಕಾಜು ಬಾದಾಮ್ ತೊಗೊಂಡು ನೋಡ್ರಿ ಕೇವು. ಇವು ಏನಿಲ್ಲ ಅಂತಂದ್ರೆ ಬಿ 2.40 ಪಾವು ಕಿಲೋ ಅಂತ, 1000 ರೂಪಾಯಿ ಕೆಜಿ ಅವ್ರಿ. ಅದಕ್ಕೆ ಮಂದಿ ಗುಟ್ಕೋತಿಲ್ಲತ್ತ ಕಿಮ್ಮತ್ ಬಿಟ್ಟಾಕವ್ರಿ ಅದಕ್ಕೆ ಮಂದಿ. ಹಾಂ, ದಿಲೀಪ್ ಇಲ್ಲ. ನಮ್ಮ ದಿಲೀಪ್ ರೀ ಮೊನ್ನ ಹೈದರಾಬಾದ್ ಬರೋ ಟೈಮ್ನಾಗ ಒಂದು 1,500 ರೂಪಾಯಿ ಮೊಬೈಲ್ ತೊಗೊಂಡ. ಮಧ್ಯಾಹ್ನ ತನ, ಮಧ್ಯಾಹ್ನದಿಂದ ಸಾಯಂಕಾಲ ತನಕ ಮನೆ ಮಲ್ಕೊಂಡು ನಮ್ಮ ದಿಲೀಪ್ ಮೀಟ್ ಆಗ್ಲ ಬಂದೇನ್ರಿ ಇವತ್ತು. ಯಾಕಂದ್ರೆ ನಾಳೆಗೆ ಹೋಗ್ಬಿಡ್ತಾನ ಅವ್ನು ಸಂಜೆಗೆ ಹೈದರಾಬಾದ್. ಅದಕ್ಕೆ ಬಂದಂದ್ರೆ ಏನೋ ಒಂದು ಖುಷಿ ಆಯ್ತದ. 100 ಹೆಣ್ಣಿನ ಜೊತೆ ಕುಂತು ಎಣ್ಣೆ ಹೊಡೆದ್ರೆ ಮಜಾ ಬರಲ್ಲ ಮಗ, ಆದ್ರೆ ನಿನ್ ಜೊತೆ ಕೂತು ಒಂದ್ ಕಪ್ ಟೀ ಕುಡಿದ್ರೆ ಮಜಾ ಬರುತ್ತೆ ಮಗ. ನಿನ್ ಡಿಸ್ಪ್ಲೇ ಹಾಕ್ಯಾರ ನೋಡ್ರದು, ಆ ಡಿಸ್ಪ್ಲೇ ಏನಾಗಿದೆ ಹೋಗ್ಬಿಡೋದು ಪುರ ವರ್ಕೆ ಆಗಲ್ಲ ಹೊಂಟಿಲ್ಲ. ಹುಡುಗಿ ಏನಂತಾಳ ದಿಲೀಪ್?
ನಮ್ ಹುಡುಗಿ ಹೇಳಕ್ ಬರ್ಲಕ್ಕಿ, ಆಕಿ ಮನ್ಸಿನಾಗ ಏನೆಲ್ಲ ಅನುಕೂಲ ತಳೋ, ನನ್ ಮನ್ಸಿನಾಗ ಒಂದ್ ಟೈಪ್ ಅಲ್ಲತ್ತದ.
ಅಂದ್ರೆ ಒಂದ್ ಹುಡುಗಿ ಒಂದ್ ಸಾರಿ ನಿಮಗೆ ಇಗ್ನೋರ್ ಮಾಡ್ಲಕ್ ಸ್ಟಾರ್ಟ್ ಮಾಡೋಳ ಅಂದ್ರ
ಏ, ನೀವು ಬಂಗಾರ ಕೊಟ್ಟಿರ್ಬೇಕು ಹ್ಞೂ ಅಂಬಲ್ಲ.
ಅಂಬಲ್ಲ.